ಸೈಫ್ ಅಲಿ ಖಾನ್ರನ್ನು ನೋಡಿದರೆ ಇರಿತ ಆಗಿರುವ ಬಗ್ಗೆ ಅನುಮಾನ ಇದೆ: ಮಹಾರಾಷ್ಟ್ರ ಸಚಿವ ನಿತೇಶ್ ರಾಣಾ ಅಸೂಕ್ಷ್ಮ ಹೇಳಿಕೆ. ಪತ್ನಿಯನ್ನು ಹತ್ಯೆ ಮಾಡಿ ದೇಹವನ್ನು ತುಂಡರಿಸಿ ಕುಕ್ಕರ್ನಲ್ಲಿ ಬೇಯಿಸಿ ಸರೋವರಕ್ಕೆ ಎಸೆದ ಮಾಜಿ ಸೈನಿಕ. ಹೈದರಾಬಾದ್ ಕೊಲೆ ಪ್ರಕರಣದಲ್ಲಿ ಸಾಕ್ಷಿ ದಕ್ಕಿಸಿಕೊಳ್ಳುವುದೇ ಪೊಲೀಸರ ಅತಿದೊಡ್ಡ ಸವಾಲು. ಜಲ್ಗಾಂವ್ನಲ್ಲಿ ರೈಲಿನಿಂದ ಜಿಗಿದ ಪ್ರಯಾಣಿಕರ ಮೇಲೆ ಕರ್ನಾಟಕ ಎಕ್ಸ್ಪ್ರೆಸ್ ರೈಲು ಹರಿದ ದುರಂತ. ರೈಲಿನಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ ಎಂದು ವದಂತಿ ಹಬ್ಬಿಸಿದ್ದು ಒಬ್ಬ ಟೀ ಮಾರಾಟಗಾರ. ಲಾಸ್ ಏಂಜಲೀಸ್ನ ಇನ್ನೊಂದು ಜಾಗದಲ್ಲಿ ಕಾಡ್ಗಿಚ್ಚು. 31,000 ಮಂದಿ ಸ್ಥಳಾಂತರಕ್ಕೆ ಆದೇಶ. ಬೇಟಿ ಬಚಾವೋ ಬೇಟಿ ಪಡಾವೋ ಯೋಜನೆಯ ಶೇಕಡ 80ರಷ್ಟು ಹಣ ಜಾಹೀರಾತಿಗೆ ಬಳಕೆಯಾಗಿದೆ: ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಆರೋಪ.